Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಚನ್ನಗಿರಿ ನಗರದ ಹಜರತ್ ಮೊಹಮ್ಮದ್ ಶಾ ಮಸ್ತಾನ್ ಖಾದ್ರಿ ದರ್ಗಾದಿಂದ ಜುಲೂಸ್ ಪ್ರಾರಂಭವಾಗಿದ್ದು ಬಹಳ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಫತಿಹಾ ಮತ್ತು ಸಲಾಂ ಹೇಳಿದ್ರು. ಧರ್ಮದ ಗುರುಗಳು ಧ್ವಜಾರೋಹಣವನ್ನ ನೆರವೇರಿಸಿದ್ರು. ಕೋಟೆ ಸರ್ಕಲ್, ಪ್ಯಾರಜಾನ್ ಸಾಬ್ ಸರ್ಕಲ್, ಮುಖ್ಯ ರಸ್ತೆ ಹಂದ್, ನಾಥ್, ಪ್ರವಾದಿ ಸ್ಲೋಗನ್ ಹೇಳಿ ಸಿಹಿ ಹಂಚಿದ್ರು. ಯಾವುದೇ ಗಲಾಟೆ ಇಲ್ಲದೆ ಶಾಂತಿಯುತವಾಗಿ ಮೆರವಣಿಗೆ ಮುಕ್ತಾಯಗೊಂಡಿತು. ಕಾರ್ಯಕ್ರಮದಲ್ಲಿ ಮಿಲಾದ್ ಕಮಿಟಿಯ ಅಧ್ಯಕ್ಷರಾದ ಶಾಕಿರ್ ಅಲಿ ಬೇಗ್, ಉಪಾಧ್ಯಕ್ಷರಾದ ಮೊಹಮ್ಮದ್ ನಸ್ರುಲ್ಲಾ, ಪ್ರಧಾನ ಕಾರ್ಯದರ್ಶಿ ಸೈಯದ್ ಅಬ್ಬಾಸ್, ಅಡಿಕೆ ವ್ಯಾಪಾರಿಗಳಾದ Tanveer Ali, DYSP Rudrappa Ujjinakoppa, Vijaykumar, Santosh, additional SP ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಇನ್ನು ಉಪ್ಪಾರ ಸಮಾಜದ ಮುಖಂಡರಾದ ರವಿಕುಮಾರ್ ಈದ್ ಮಿಲಾದ್ ಹಬ್ಬದ ಶುಭಾಶಯ ಕೋರಿದ್ರು. ಮರ್ಚಂಟ್ ಬಾಷಾ, ಮನ್ಸೂರ್, ಅಲ್ತಾಫ್, ಇಕ್ಬಾಲ್, ಆಟೋ ಮಸೂದ್, ಮೊಹಮ್ಮದ್ ಅಯಾಜ್, ಸೈಯದ್ ಅಯಾಜ್, ರಹೀಂ ಬೇಗ್, ಇಲಿಯಾಸ್ ಪಾಷಾ, ಗೋಲ್ಡ್ ಇಸ್ಮಿತ್, ರಫಿউಲ್ಲಾ, ಅಸ್ಗರ್ ಅಲಿ, ಮೊಹಮ್ಮದ್ ಸಾಕಿಬ್, ವಾಸಿಂ ಖಾನ್, ಮೊಹಮ್ಮದ್ ಇರ್ಫಾನ್, ಮೈನು, ಶಾಹಿದ್ ಉಲ್ಲಾ, ಮೊಹಮ್ಮದ್ ಸುಹೀಲ್, ಸೈಯದ್ ಸುಹೀಲ್, ಜಫರುಲ್ಲಾ, ರೋಷನ್ ಅಲಿ ಭಾಗಿಯಾಗಿದ್ರು. ಕಾರ್ಯಕ್ರಮದಲ್ಲಿ ಮಿಲಾದ್ ಕಮಿಟಿಯ ಸದಸ್ಯರು, ಸಮಾಜದ ಮುಖಂಡರು ಹಾಗೂ ಲಷ್ಕರ್ ಬಿಲಾ ಅಧ್ಯಕ್ಷರು, ಸದಸ್ಯರು ಹಾಗೂ ಸುಲ್ತಾನ ಅಹಮದ್ ಕಾಂಗ್ರೆಸ್ ಯುವ ಮುಖಂಡರು ಭಾಗವಹಿಸಿದ್ರು. ವರದಿ Nallur Mohammed Asif, AB news Kannada, Channagiri.
गुबार नूर है फैज़ राहों में, ये किस रसूल की आमद है बज़्म हस्ती में।
वक्त के सारे फिरौनों को, बातिल के सब सुल्तानों को हम अपना दरबार बनाए।
रिसालत, नारे रिसालत, नाम सरकार की आमद, सब मिलकर बोलो।
नहीं उन्हें किसी ने किया आज तक तो ज़ेर नहीं। जहां जहां पे भी मैदान जंग में आप गए, जहां जहां पे भी मैदान जंग में आप गए, कसम खुदा की मुखालिफ कांप कांप गए।
ಸಲಾಂ ಸುಲ್ತಾನ್ ಟಿಪ್ಪು ಸಲಾಂ ಸಲಾಂ ಸುಲ್ತಾನ್ ಟಿಪ್ಪು ಸಲಾಂ ಸಲಾಂ ರೈತರ ಪಾಲಿನ ಮಣ್ಣಿನ ಮಗನೇ.
ವಬರಕಾತಹು. ಇವತ್ತಿನ ದಿವಸ ನಾವು ಜಶ್ನೆ ಈದ್ ಮಿಲಾದುನ್ ನಬಿ ನಾವು ಉರುಸ್ ಮಾಡ್ತಾ ಇದ್ದೀವಿ. ಅಂದರೆ ಜುಲೂಸೆ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವತ್ತಿನ ದಿವಸ ನಮ್ಮ ಪೈಗಂಬರ್ ಹಬ್ಬ ಹುಟ್ಟಿದ ದಿವಸ ಇವತ್ತು. ಈಗ ತಾನೇ ದರ್ಗಾದಿಂದ ಫಾತೆ ಆಗಿದೆ, ಮೆರವಣಿಗೆ ಈಗ ಹೊರಟಿದೆ. ಹೊರಡ್ತಾ ಯಾವ ಥರ ರೂಲ್ಸ್ ನಾವು ಇದು ಮಾಡಿದ್ದೀವೋ ಕಮಿಟಿಯವರು, ಅದೇ ಕಮಿಟಿಯಿಂದ ಅದೇ ಇದರಿಂದ ನಾವು ರೂಲ್ಸ್ ಪ್ರಕಾರ ಶಾಂತಿ ರೀತಿಯಿಂದ ಈ ಮೆರವಣಿಗೆಯನ್ನು ನಾವು ಮುಗಿಸ್ಕೊಡ್ತೀವಿ. ಹಾಗೆ ಎಲ್ಲರೂ ಹಿಂದೂ ಬಾಂಧವ.
अलैकुम वरहमतुल्लाहि वबरकातुहू। तमाम आलम इस्लाम के मुसलमानों को, तमाम इंसानों को, तमाम हमारे मुसलमान, हिंदू, सिख, ईसाई तमाम भाइयों को हम सब की तरफ से जश्न ईद मिलादुन्नबी मुबारक हो। और हमारे नबी सल्लल्लाहु ताला अलैहि वसल्लम जो इस दुनिया में तशरीफ़ लाए हैं, उनका आना सबके लिए रहमत है, हर इंसान के लिए रहमत है, हर जानवर के लिए रहमत है, ज़मीन व आसमान के लिए रहमत है।